ಭಾರತ್ ಮಾತಾ ಕಿ.
ಈಗ ವಾಜಪೇಯಿ ಸ್ಮಾರಕ.
ನಮ್ಮ ಹನುಮಂತಪ್ಪ ಭೋಸ್ಲೆ ಅವರು ಬಹಳ ಹಳೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಂದು ಎಲ್ಲ ಹೋರಾಟಗಳಲ್ಲಿ, ನಮ್ಮ ಈದ್ಗಾ ಮೈದಾನ ಹೋರಾಟ ಇರ್ಬೋದು, ರಾಮ ಮಂದಿರ ಹೋರಾಟ ಇರ್ಬೋದು, ಪ್ರತಿಯೊಂದು ಇಲೆಕ್ಷನ್ದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಗಲಿರುಳು ಸೇವೆ ಮಾಡಿದ್ದಾರೆ. ಅವರು ಕಟ್ಟ ನಮ್ಮ ಮಾಜಿ ಪ್ರಧಾನಿ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿಮಾನಿ.
ಹನುಮಂತಪ್ಪ ಭೋಸ್ಲೆ ಅವರು ನಮ್ಮ ಹಳೆಯ ಕಾರ್ಯಕರ್ತ. ಈ ಭಾಗದಲ್ಲಿ ಚಿರುಣಿ ಒಬ್ಬ ಕೂಲಿ ಕಾರ್ಮಿಕ ಅವ. ಸಣ್ಣ ಮನೆತನದಿಂದ ಬೆಳೆದು ಬಂದಂತವ. ನಾವು ನೋಡ್ಕೊಂತ ಬಂದೆ ಸಣ್ಣವರಿಂದ. ಈಗ ಅವ್ರು ಅದಕ್ಕೆ ನಮ್ಮೆಲ್ಲರ ಬೆಂಬಲನೂ ಐತೆ. ಈಗ ನಾವು ಇದನ್ನ ಹಿರಿಯರ ಗಮನಕ್ಕೂ ಆಲ್ರೆಡಿ ತಂದಿದ್ದೇವೆ, ಮಾಡೀವಿ. ಆ ಮನುಷ್ಯ ಇಷ್ಟು ದಿನ ದುಡ್ದಾನ. ಸ್ವಲ್ಪ ಅವಂಗೂ ಈ ಸ- ನನಗೆ ಯಾರು ಇಲ್ಲ ಅನ್ನುವಂತ ಆಶಾಭಾವನೆ ಆಗ್ಬಾರ್ದು ಅಂತ ಸಾಂಕೇತಿಕ ಸನ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಅವನ್ನ ನಾವು ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡ್ತೀವಿ.
ಪಕ್ಷ ಯಾವತ್ತೂ ಕಾರ್ಯಕರ್ತರಿಗೆ ಬಿಟ್ಟು ಕೊಡುದಿಲ್ಲ, ಕಾರ್ಯಕರ್ತರ ಪಕ್ಷಕ್ಕೆ ಯಾವಾಗೂ ಬಿಟ್ಟು ಕೊಡುದಿಲ್ಲ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಏ, ಮುಂದೆ ಇನ್ನು ಪಕ್ಷದಾಗೂ ಅವ್ರಿಗೆ ದೊಡ್ಡ ಪ್ರಮಾಣದಾಗ ನಾವು ಅವ್ರನ್ನ ಸನ್ಮಾನಿಸ್ಬೇಕಂತ ನಾವೆಲ್ಲರಿಗೂ ಹಿರಿಯರಿಗೆ ಸನ್ಮುಖದಲ್ಲಿ ಅವ್ರು ತಿಳಿಸಿ, ಆ, ನಾಯಕರದ ಇದ್ರಾಗ ಅವ್ರನ್ನ ನಾವು ಸನ್ಮಾನ ಮಾಡ್ಬೇಕಂತ ನಮ್ದೆಲ್ಲ ಆಸೆ ಐತಿ.
ಪಕ್ಷದಲ್ಲಿ.
ನಾಯಕರಿಗೂ ತಿಳಿಸ್ತೇವೆ, ಪಕ್ಷದ ಪದಾಧಿಕಾರಿಗಳು ಅವ್ರಿಗೆಲ್ಲ ತಿಳಿಸ್ತೇವೆ.
ವರ್ಷ ಆಯ್ತು.
ನಿಮ್ಮ ಸೇವೆ ಗುರುತಿಸಿದಂತ ಸ್ಥಳೀಯ ನಾಯಕರು ಇವತ್ತು ನಿಮಗೆ ಸಾಂಕೇತಿಕ ಒಂದು ಏನೋ ಒಂದು ಸನ್ಮಾನ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಅವ್ರಿಗೆ ಏನ್ ಹೇಳ್ತೀರಾ? ಧನ್ಯವಾದ ಹೇಳ್ತೀರಾ, ಏನ್ ಹೇಳ್ತೀರಾ?
ಅವ್ರಿಗೆ ನ- ನನ್ನ ರ- ತುಂಬಾ ಹೃದಯ ಧ- ಧನ್ಯವಾದಗಳನ್ನು ನಾನು ಹೇಳುತ್ತೇನೆ.